ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತೊಂದು karnataka K P C C ಕಾರ್ಯಾಧ್ಯಕ್ಷರಾದ satish jarkiholi, ಯಮಕನಮರಡಿ ಶಾಸಕರೂ ಆದಂಥ satish jarkiholi ಅವರು ಸದ್ದಿಲ್ಲದೆ ಗದ್ದಲವಿಲ್ಲದೆ ಪ್ರಚಾರವಿಲ್ಲದೆ ಯಾವ ರೀತಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತು ನಮ್ಮ ಚಿತ್ರೀಕರಣದಿಂದ ಕಂಡು ಬಂದಿದೆ. ವೀಕ್ಷಕರೇ, Ghataprabhaದಲ್ಲಿ ಯಾವ ರೀತಿ ಅವರು ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಬಡ ರೋಗಿಗಳಿಗೆ ಆಹಾರ ಹಣ್ಣು ಹಂಪಲಗಳನ್ನು ವಿತರಿಸಿ ಅವರ ನೂರಾರು ಅಭಿಮಾನಿಗಳು ಸಾಮಾಜಿಕ ಅಂತರ ಕಾಯ್ದುಕೊಂಡು ಎಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ರೂಪ ಮಾಡಿದ್ದು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕೆಂದ್ರೆ ಮಾನವ ಬಂಧುತ್ವ ವೇದಿಕೆ, ರಕ್ಷಣಾ ವೇದಿಕೆ, ಅನೇಕ ಕಾಂಗ್ರೆಸ್ಸದ ಮುಖಂಡರು, ಯುವ ಮುಖಂಡರಾದ ಕಿರಣ್ ಸಿಂಗ್ ರಜಪೂತ್, ಪ್ರಕಾಶ್ ಬಾಗೇವಾಡಿ ಹಿರಿಯ ಸಮಾಜ ಸೇವಕರು, ಅನೇಕ ಶೆಟ್ಟಪ್ಪ ಗಾಡಿವಡ್ರ, ಪುಟ್ಟು ಖಾನಾಪುರೆ, ರೆಹಮಾನ್ ಮೊಕಾಸಿ, ಅನೇಕ ಅವರ ಬೆಂಬಲಿಗರು, ಆ ಆಸ್ಪತ್ರೆಯ ವ್ಯವಸ್ಥಾಪಕರಾದಂಥ ಡಾಕ್ಟರ್ ಶಿಂದೆ ಅವರ ನೇತೃತ್ವದಲ್ಲಿ ಎಷ್ಟೊಂದು ಅಚ್ಚುಕಟ್ಟಾಗಿ ಪರಿಕಲ್ಪನೆಯಿಂದ ಸಾಮಾಜಿಕ ಅಂತರ ಕಾಯ್ದುಕೊಂಡು ಒಂದು ಸಮಾಜ ಸೇವೆ ಮಾಡಿದಂಥ satish jarkiholi ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ ವೀಕ್ಷಕರೇ. ಇದೊಂದು ನಾಗರ ಪಂಚಮಿಯ ನಿಮಿತ್ತ ಹಾಲನ್ನ ಹಾವು ಕುಡಿಯುವುದಿಲ್ಲ, ಇದು ಬಡ ಜನರಿಗೆ ಅದರ ಬದಲಾಗಿ ಹಣ್ಣು ಹಂಪಲ ಕೊಟ್ಟರೆ ಅವರು ಆರೋಗ್ಯವಂತರಾಗುತ್ತಾರೆ, ತಮ್ಮ ಸದೃಢ ದೇಹದಿಂದ ಸಂಪೂರ್ಣ ರೋಗ ಗುಣಮುಕ್ತರಾಗಿ ಅವರಿಗೆ ಮುಟ್ಟಿಸೋದನ್ನ ಪೌಷ್ಟಿಕತೆಯಿಂದ ಮುಟ್ಟಿಸ್ಬೇಕು ಅನ್ನೋದು ಪ್ರಕಾಶ್ ಬಾಗೇವಾಡಿ ಏನ್ ಮಾತಾಡಿದ್ದಾರೆ, ಕಿರಣ್ ಸಿಂಗ್ ರಜಪೂತ್ ಏನ್ ಮಾತಾಡಿದ್ದಾರೆ, ಆ ಶೆಟ್ಟಪ್ಪ ಅವರು ಏನ್ ಮಾತಾಡಿದ್ದಾರೆ, ಸಂಪೂರ್ಣ ಚಿತ್ರ ದೃಶ್ಯದೊಂದಿಗೆ ನಮ್ಮ ಚಾನಲ್ದಲ್ಲಿ ನೋಡಬಹುದು ವೀಕ್ಷಕರೇ. ನಿಜಕ್ಕೂ satish jarkiholi karnataka ರಾಜ್ಯದಲ್ಲಿ ತನ್ನದೇ ಆದಂತ ಒಂದು ಛಾಪು ಮೂಡಿಸಿದಂತ ಚತುರ ಮತ್ತು ಚಾಣಾಕ್ಷ ರಾಜಕಾರಣಿ ಅಂತ ನಾವು ಈಗಾಗಲೇ ಅವರ ಬಗ್ಗೆ ಅನೇಕ ವಿಡಿಯೋಗಳನ್ನ ಮಾಡಿದ್ದೇವೆ. ಬಾಲ್ಯದಿಂದ ಏನ್ ಮಾಡಿದರು, ಅವರು ಕೊನೆವರೆಗೆ ಏನ್ ಮಾಡ್ತಾರೆ, karnataka ರಾಜ್ಯದ ಒಂದು ಚುಕ್ಕಾಣಿ ಹಿಡಿಯುವ ಮುಂಚೂಣಿಯಲ್ಲಿರುವಂತ ಒಬ್ಬ ಅದ್ಭುತ ಯುವ ನಾಯಕನೆಂದರೆ satish jarkiholi ವೀಕ್ಷಕರೇ. ಅವರ ಅನೇಕ ಕಾರ್ಯಕ್ರಮಗಳನ್ನ ವಿವರವಾಗಿ ಈ ಹಿಂದೆ ನಾವು ಬಿಡುಗಡೆ ಮಾಡಿದ್ದೇವೆ, ಪ್ರಸಾರ ಮಾಡಿದ್ದೇವೆ. ಅವರು ದೈನಂದಿನವಾಗಿ ಸಮಾಜ ಸೇವೆಯಲ್ಲಿಯೇ ಅನೇಕ ರೀತಿಯ ಅವರ ದಾನ ಧರ್ಮದ ಮೂಲಕ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದು ತಾವೆಲ್ಲರೂ karnataka ರಾಜ್ಯದ ಅನೇಕ ವಿದ್ಯಮಾನಗಳಲ್ಲಿ ನೋಡಬಹುದು ವೀಕ್ಷಕರೇ. ಸಿಂಪಲ್ ರಾಜಕಾರಣ, ಸಿಂಪಲ್ ವ್ಯಕ್ತಿತ್ವ, ಸಿಂಪಲ್ ತನ್ನ ಬೆಳವಣಿಗೆಯ ಮುಖಾಂತರ ಇಡೀ karnatakaಕ್ಕೆ ಚಿರು ಬೆಳಗಾಗಿ ಕಾಣುತ್ತಿರುವ ಅದೊಂದು ನಂದಾದೀಪ ವೀಕ್ಷಕರೇ. ಅವರ ಅನೇಕ ಸಮಾಜ ಸೇವೆಗಳಿಗೆ ಅನೇಕ ವಿದ್ವಾನಗಳು, ಅನೇಕ ಪ್ರತಿಭಾವಂತರು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. karnataka ಆರೋಗ್ಯಧಾಮ ಕರ್ಮಭೂಮಿ ಡಾಕ್ಟರ್ ನಾಸು ಹರ್ಡೀಕರ್ ಅವರ ಅದೊಂದು ದೊಡ್ಡ ಆಸ್ಪತ್ರೆಯಲ್ಲಿ ಇವತ್ತು ಅವರ ಅಭಿಮಾನಿ ಬಳಗ ಸ್ವತಃ ಒಳಗಡೆ ಹೋಗಿ ರೋಗಿಗಳಿಗೆ ಆಹಾರ ಹಣ್ಣು ಹಂಪಲುಗಳನ್ನ ವಿತರಿಸಿದ್ದು ಸಂಪೂರ್ಣವಾಗಿ ತಾವು ದೃಶ್ಯದಲ್ಲಿ ನೋಡಬಹುದು. ಅವರ ಸಂಪೂರ್ಣ ಅಭಿಮಾನಿ ಬಳಗವನ್ನು ಸಹಿತ ತಾವು ನಮ್ಮ ಚಿತ್ರದಲ್ಲಿ ನೋಡಬಹುದು ವೀಕ್ಷಕರೇ. ತುಂಬಾ ಸಂತಸದ ವಿಷಯ ಏನೆಂದರೆ ವೀಕ್ಷಕರೇ, ಮತ್ತೊಂದು ನಿಮಗೆ ಬಹಳ ಒಂದು ವಿವರವಾಗಿ ಹೇಳ ಬಯಸುತ್ತೇನೆ ವೀಕ್ಷಕರೇ. ಈ ನಮ್ಮ ನಂಬರ್ ಒನ್ ಚಾನಲ್ karnataka ಮತ್ತು ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ನಮ್ಮ ವೀಕ್ಷಕರು ವಿದೇಶದಲ್ಲಿಯೂ ವೀಕ್ಷಕರನ್ನ ಹೊಂದಿದ್ದಾರೆ. karnataka ರಾಜ್ಯದ ಅನೇಕ ಸಮಾಜ ಸೇವೆ, ಅನೇಕ ರಾಜಕಾರಣಿಗಳ ಸುದ್ದಿಗಳನ್ನು ಸಹಿತ ದೈನಂದಿನವಾಗಿ ಅಮೆರಿಕ, ಆಸ್ಟ್ರೇಲಿಯಾ, ನೆದರ್ಲ್ಯಾಂಡ್, ಸುಲ್ತಾನೆ ಒಮನ್, ಬ್ರೂನಿ ಪ್ರತಿಯೊಂದು ದೇಶಗಳಲ್ಲಿಯೂ ಸಹಿತ ನೋಡ್ತಾ ಇದ್ದಾರೆ ವೀಕ್ಷಕರೇ. ಅಲ್ಲಿಂದ ಅವರು ಯಾವ ಅಭಿಮಾನದಿಂದ ನಮ್ಮ ಈ ನಂಬರ್ ಒನ್ ಚಾನಲ್ಗೆ ಶುಭಾಶಯಗಳನ್ನ ಕಳಿಸಿದ್ದಾರೆ, ಯಾವ ರೀತಿ ಅವರು ದೈನಂದಿನವಾಗಿ ಒಂದು ವರ್ಷದಿಂದ ನೋಡ್ತಾ ಇದ್ದಾರೆ ಅನ್ನೋದು, ಅವರು ಯಾವ ರೀತಿ ಏನೇನು ಮಾತಾಡಿದ್ದಾರೆ ಅಮೆರಿಕ ಮತ್ತು ಆಸ್ಟ್ರೇಲಿಯಾ, ಒಮನ್, ಸೌದಿ ಅರೇಬಿಯಾದಿಂದ ಅವರ ಸಂಪೂರ್ಣ ವಿಡಿಯೋ ಚಿತ್ರ ದೃಶ್ಯಗಳನ್ನು ಸಹಿತ ನೋಡಬಹುದು ವೀಕ್ಷಕರೇ. ನೀವು satish jarkiholi ಆಗಲಿ, ramesh jarkiholi ಆಗಲಿ, ಯಾವ ರೀತಿ ಇವರ jarkiholi ಕುಟುಂಬ karnataka ರಾಜ್ಯದಲ್ಲಿ ತನ್ನದೇ ಆದಂತ ಒಂದು ಸಮಾಜ ಸೇವೆಯಲ್ಲಿ ತಲ್ಲೀನರಾಗಿದ್ದು ನಾವು ತುಂಬಾ ಹೆಮ್ಮೆ ಮತ್ತು ಸಂತಸದಿಂದ ಹೇಳ್ತಾ ಇದ್ದೀವಿ. ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿ, karnataka ರಾಜ್ಯದ ರಾಜಕೀಯ ವಿದ್ಯಮಾನ, ಭಾರತ ದೇಶದ ರಾಜಕೀಯ ವಿದ್ಯಮಾನ, ಸಮಾಜ ಸೇವೆ, ಆರ್ಥಿಕತೆ ಮತ್ತು ಅನೇಕ ಮನರಂಜನೆ ಕಾರ್ಯಕ್ರಮಗಳು ಸಂಪೂರ್ಣವಾಗಿ ವಿದೇಶದಲ್ಲಿಯೂ ನಮ್ಮ ನಂಬರ್ ಒನ್ ಚಾನಲ್ ಇವತ್ತು ಪ್ರಖ್ಯಾತಿಯಾಗಿದೆ ವೀಕ್ಷಕರೇ. ಇದು ಎಲ್ಲ ಶ್ರೇಯಸ್ಸು ನಿಮಗೆ ಸಲ್ಲಬೇಕು, ಇದು ಎಲ್ಲ ಸನ್ಮಾನಕ್ಕೆ ನೀವು ಕಾರಣೀಭೂತರು ವೀಕ್ಷಕರೇ. ಅದನ್ನ ಸಂಪೂರ್ಣ ದೃಶ್ಯ ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನ ಮರೆಯಬೇಡಿ ವೀಕ್ಷಕರೇ. ನಂಬರ್ ಒನ್ ಚಾನಲ್ ನಿಮ್ಮ ಚಾನಲ್ ವೀಕ್ಷಕರೇ. ಇದನ್ನು ವಿಸ್ತಾರವಾಗಿ ಬೆಳೆಯುತ್ತಿರುವ ಚಾನಲ್. ನಿಮ್ಮೆಲ್ಲರ ಅಪಾರ ವಿಶ್ವಾಸಕ್ಕೆ ನಾವು ಯಾವಾಗಲೂ ಬೆಂಬಲ ವ್ಯಕ್ತಪಡಿಸ್ತೇವೆ ವೀಕ್ಷಕರೇ. ಸಂಪೂರ್ಣವಾದ ವಿವರ ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
కి మీకు అవసరం లేదు.
കുളിപ്പിക്കുന്നതിന് മുമ്പ് നമ്മൾ ബോഡി ഒന്ന് മസാജ് ചെയ്യുന്നത് എന്തുകൊണ്ടും നല്ലതായിരിക്കും.
ಇಷ್ಟ ಆಗಿದ್ರೆ ನೀವು ಕೂಡ ಟ್ರೈ ಮಾಡಿ ನೋಡಿ.
वन विभागाच्या अखत्यारीत आहेत हे दर्शवतात.
এই হার্ড টাইমটা যখন আমাদের লাইফ থেকে শেষ হবে ফাইনালি।
ಶ್ರೀ ಸಾಯಿ ಗಣಪತಿ ಜ್ಯೋತಿಷ್ಯ ಮಂದಿರ.
ನಿಮ್ಮ ಯಾವುದೇ ರೀತಿ ಕಷ್ಟಕರವಾದ ಸಮಸ್ಯೆ ಇದ್ದರೆ ಕೊಳ್ಳೇಗಾಲದ ದೈವಶಕ್ತಿ ಹಾಗೂ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಉದ್ಯೋಗ ಅಡಚಣೆ, ಮದುವೆ ವಿಚಾರದಲ್ಲಿ ವಿಘ್ನ, ವ್ಯಾಪಾರ ನಷ್ಟ, ಸಂತಾನ ಫಲ ಇಲ್ಲದಿದ್ದರೆ, ಆರೋಗ್ಯದಲ್ಲಿ ತೊಂದರೆ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಪ್ರಾಬ್ಲಮ್, ಸಾಲಬಾಧೆ, ಸ್ತ್ರೀ ವಶೀಕರಣ ಹಾಗೂ ಪುರುಷ ವಶೀಕರಣ ನಿಮ್ಮ ಇಷ್ಟಾರ್ಥ ಪ್ರಕಾರ ಮಾಡಿಕೊಡುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಗುಪ್ತ ಸಮಸ್ಯೆ ಇದ್ದರೆ, ಯಾರಿಗೂ ಹೇಳ್ಕೊಳಕ್ಕಾಗದೆ ಮಾನಸಿಕವಾಗಿ ನಿಮ್ಮ ಜೀವನದಲ್ಲಿ ನೀವು ಜಿಗುಪ್ಸೆ ಹೊಂದಿದರೆ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಶತಸಿದ್ಧ. ಅಸಾಧ್ಯವಾದುದು ಇಲ್ಲಿ ಸಾಧ್ಯ. ಗುರುಜಿ ಅವರನ್ನು ನೇರವಾಗಿ ನಿಮ್ಮ ಮನೆಗೆ ಬಂದು ಭೇಟಿ ಮಾಡಬಹುದು.
ವಿಳಾಸ.
ಕಲ್ಲು ನಾಗರ ಕಂಡರೆ ಹಾಲೆರೆವರಯ್ಯ, ದಿಟ ನಾಗರ ಕಂಡರೆ ಕೊಲ್ಲೆಂಬರಯ್ಯ ಎಂಬ ಬಸವಣ್ಣವರ ವಚನದಂತೆ karnataka ರಕ್ಷಣಾ ವೇದಿಕೆ ದುಬ್ದಾಳ್ ಘಟಕ ಹಾಗೂ ಮಾನವ ಬಂಧುತ್ವ ವೇದಿಕೆಯ ಸಂಯುಕ್ತಾಶ್ರಯದಲ್ಲಿ karnataka ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಕಾರ್ಯಾಧ್ಯಕ್ಷರು ಹಾಗೂ ಯಮಕನಮರಡಿಯ ಮಾನ್ಯ ಶಾಸಕರಾಗಿರ್ತಕ್ಕಂಥ ಸತೀಶಣ್ಣ jarkiholi ಅವರ ಮಾರ್ಗದರ್ಶನದಂತೆ ಈ ಅಪೌಷ್ಟಿಕತೆಯಿಂದ ಬಳ ಬಳಲ್ತಿಕ್ಕತಕ್ಕಂಥ ಜನರಿಗೆ ಹಾಗೂ ಈ ಕೆ ಎಚ್ ಐಲ್ನಲ್ಲಿ ಇರ್ತಕ್ಕಂಥ ಬಡ ರೋಗಿಗಳಿಗೆ ಇವತ್ತು ಪೌಷ್ಟಿಕವಾದಾಗಿರ್ತಕ್ಕಂಥ ಹಾಲು ಹಾಗೂ ಹಣ್ಣುಗಳನ್ನು ವಿತರಣೆ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಬ ನಾಗಪಂಚಮಿಯನ್ನು ವಿಶೇಷವಾಗಿ ವೈಜ್ಞಾನಿಕವಾಗಿ ಮಾಡಬೇಕು. ನಾಗರ ಹಾವು ಹಾಲು ಕುಡಿಯುವುದಿಲ್ಲ ಹಾಗೂ ನಾಗರ ಹಾವಿಗೆ ಹಾಲು ಆಹಾರವಲ್ಲ, ನಾಗರ ಹಾವು ಮಾಂಸಾಹಾರಿ ಆಗಿರೋದ್ರಿಂದ ಅದಕ್ಕೆ ಅದನ್ನು ಜನರಿಗೆ ತಿಳಿಪಡಿಸಬೇಕು. ಆ ಮೂಡ ನಾಗರ ಹಾವಿಗೆ ಹಾಲು ಹರಿದು ಅದನ್ನು ವೇಸ್ಟ್ ಮಾಡೋದಕ್ಕಿಂತ ಅದನ್ನು ಸದ್ಬಳಕೆ ಮಾಡಬೇಕನ್ನೋ ಉದ್ದೇಶದಿಂದ ನಾಗರ ಪಂಚಮಿಯನ್ನು ಬಸವ ಪಂಚಮಿಯಾಗಿ ಆಚರಿಸ್ತಾ ಇದ್ದೀವಿ. ಆ ಕಾ ಆ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಕೆ ಎಚ್ I ಎಲ್ನಲ್ಲಿ ಇರ್ತಕ್ಕಂಥ ಬಡ ರೋಗಿಗಳಿಗೆ ಹಾಲು ಹಾಗೂ ಹಣ್ಣುಗಳನ್ನು ವಿತರಣೆ ಮಾಡಲಾಗಿದೆ.
ಇವತ್ತಿನ ದಿವಸ ಕೆ ಎಚ್ I Ghataprabha ಆರೋಗ್ಯಧಾಮದಲ್ಲಿ satish jarkiholi ಸಾಹೇಬರ ಅಭಿಮಾನಿ ಬಳಗದವರು ಹಾಗೂ ರೆಹಮಾನ್ ಮುಖಾಶಿಯವರು ಮತ್ತು ರವಿ ನಾವಿ ಮತ್ತು ಶೆಟ್ಟಪ್ಪ ಗಾಡಿವಡ್ಡರವರ ನೇತೃತ್ವದಲ್ಲಿ ರಕ್ಷಣಾ ವೇದಿಕೆಯ ಸದಸ್ಯರು, ಸ satish jarkiholi ಅವರ ಅಭಿಮಾನಿಗಳು ಎಲ್ಲರೂ ಕೂಡಿಕೊಂಡು ಇವತ್ತು ನಾಗರ ಪಂಚಮಿಯನ್ನು ಬಸವ ಪಂಚಮಿಯನ್ನಾಗಿ ಆಚರಣೆ ಮಾಡಿ ಒಂದು satish jarkiholi ಅವರ ಏನು ಕನಸಿದೆ, ಇದೆಲ್ಲ ಮೌಢ್ಯ ವಿರೋಧಿ ಏನಿದೆ ಇದೆಲ್ಲ ಹೋಗಬೇಕಂತೇಳಿ ಅನ್ನೋ ಅವರ ಆಸೆ ಇದೆ. ಅದನ್ನು ಈ ಎಲ್ಲ ಯುವಕರು ಮತ್ತು ನಾವೆಲ್ಲರೂ ಕೂಡ್ಕೊಂಡು ಇವತ್ತು ಅದನ್ನು ಬಸವ ಪಂಚಮಿಯನ್ನಾಗಿ ಈ ಬಡ ರೋಗಿಗಳಿಗೆ ಮತ್ತು ಬಡ ಜನರಿಗೆ ಹಾಲು ಮತ್ತು ಹಣ್ಣುಗಳನ್ನು ವಿತರಣೆ ಮಾಡಿ ಈ ಒಂದು satish jarkiholi ಅವರ ಆಸೆಯನ್ನು ಈ ಈಡೇರಿಸ್ತಾ ಇದ್ದೀವಿ. ಇದೇ ರೀತಿ ಎಲ್ಲನೂ ಮೌಢ್ಯಗಳು ಏನಿದಾವೆ ಅವನ್ನೆಲ್ಲ ಹೋಗಲಾಡಿಸಿಕೆ satish jarkiholi ಅವರಿಗೆ ನಾವೆಲ್ಲ ಮತ್ತು ಈ ದುಪ್ಪದಾಳ್ ಗ್ರಾಮದ ರಕ್ಷಣಾ ವೇದಿಕೆಯವರು ಜನರು ಮತ್ತು ಅಭಿಮಾನಿಗಳು ಎಲ್ಲರೂ ಅವರಿಗೆ ಕಂಕಣಬದ್ಧರಾಗಿ ನಿಲ್ತೀವಿ ಅನ್ನೋ ಒಂದು ಸೂಚನೆಯನ್ನು ನಾವು ಕೊಡ್ತಾ ಇದ್ದೀವಿ.
ನಮಸ್ಕಾರ. ನಾನು Ghataprabha ದ ಎಲ್ಲ ನಾಗರಿಕರಿಗೆ ನನ್ನ ವತಿಯಿಂದ ನಮಸ್ಕಾರ ಅಂತ ಹೇಳುತ್ತೇನೆ. ಯಾಕಂದರೆ ಇದು ಸಣ್ಣ ಗ್ರಾಮದಲ್ಲಿ ಒಂದು kannada ಚಾನಲ್ದ ಸ್ಥಾಪನೆ ಆಗಿದೆ. ಅದರ ಹೆಸರಿದೆ number one kannada number one channel ಅಂತೇಳಿ. ನಾನು ಸೌದಿ ಅರಬ್ನಲ್ಲಿ ಇರುತ್ತೇನೆ. ನಾನು ಎನ್ ಆರ್ ಇ ಹೋಲ್ಡರ್ ಅದೇನೆ. ನಾನು ನಮ್ಮ ದೋಸ್ತರ ಜೊತೆಗೆ ಇದು ಚಾನಲ್ ನೋಡುತ್ತೇನೆ. ಈ ಚಾನಲ್ನಲ್ಲಿ ಭಾಳ ದೊಡ್ಡ ದೊಡ್ಡ ಮತ್ತು ಭಾಳ ಲಘು ಬೇಕಾದಂಥ ಸುದ್ದಿ ಬರ್ತದೆ. ಅದಕ್ಕಾಗಿ ನಾನು ನಿಮಗೆ ಎಲ್ಲ ನೋಡೋರಿಗೆ ಈ ಚಾನಲ್ ನೋಡಬೇಕಂತ ಹೇಳಿ ಕಳಕಳಿ ವಿನಂತಿ ಮಾಡು ಮಾಡುತ್ತೇನೆ. ಮತ್ತು ಈ ಚಾನಲ್ನಲ್ಲಿ ಭಾಳ ಅಷ್ಟು ಎಲ್ಲ ಸುದ್ದಿಗಳು ತಮಗೆ ಮುಟ್ಟಿರುತ್ತದೆ. ಅದಕ್ಕಾಗಿ ಈ ಚಾನಲ್ಗೆ ನಾನು ಭಾಳ ಲೈಕ್ ಮಾಡುತ್ತೇನೆ. ನಾನು ಎನ್ ಆರ್ ಇ ಹೋಲ್ಡರಾಗಿ ನಿಮ್ಮೆಲ್ಲರಿಗೆ ಕಳ್ಕಳಿ ವಿನಂತಿ ನಾನು ಕೇಳುತ್ತೇನೆ. ನೀವು ಈ ಚಾನಲ್ ನೋಡಿ ಇದಕ್ಕೆ ಬೆಂಬಲ ಕೊಡಬೇಕು, ಸಹಕರಿಸಬೇಕು ಅಂಥೇಳಿ ನಿಮಗೆ ಎಲ್ಲ ಕೈ ಮುಗಿದು ಹೇಳುತ್ತೇನೆ. ನಮಸ್ಕಾರ.
Namaste. I'm Shifa Nandi from Belgaum, Karnataka and pursuing Masters in Eindhoven, Netherlands. First of all, I would like to congratulate Number One Channel for successfully completing one year. I have been following Number One Channel over for over a year now. It's, it, it is successful in spreading awareness and the current situation of India to all over the world since it is aired in three languages. I request all of you to keep supporting Number One Channel and contribute to its growth for the upcoming years. I would definitely recommend Number One Channel to everyone. I wish all the very best in Number One Channel. Thank you.
Dear friends, this is Abdul Aziz from Muscat, Oman. I would like to thank each member, staff and the management of Number One News Channel Kannada. I'm watching uh, regularly Number One Kannada News Channel. It's really good thing, the effort what a team is putting and bringing us the news from different corner of India. I support Number One Kannada Channel News and hope you two are following them in YouTube, Instagram, and please give a like button in YouTube. Yes, I really watch uh, Number One Channel, and it's a really good channel. And on being a one year completion of uh, Number One Kannada Channel, my congratulations for the entire team. And I always like to re- repeat, during this time, stay home, stay safe, wash your hands with the soap, and when you are going out, wear the mask. This is Muscat. I just want to show you the mountains. And this is a very famous mosque, which is known as Said Tamur Mosque in Oman. Yeah, all the best. Stay safe. Cover your mask. Cheers.
Hello everyone, my name is Sohail Makandar. Uh, I've been watching the number one uh, news Kannada channel on YouTube for a while now. It's been some time, so uh, all I can say is I follow a lot of news, uh, mostly Kannada because obviously I stay in Hubli Dharwad. So the news, whatever is said by uh, him, uh, by the journalist, uh, Mister Syed, it is all concise, it is all very true. You all have to subscribe and sh- uh, share uh, the YouTube channel as much as possible. You'll get the uh, best news possible in Kannada, in Kannada at this moment. So thank you very much and have a nice day.
मैं सुफियान खान, अभी मैं सऊदी अरब में हूँ। मैं kannada number one channel देखता हूँ, जो काफ़ी अच्छा चैनल है। इससे काफ़ी जानकारी भी मिलती है। आप सबसे निवेदन है, आप सबसे इत्तला है कि आप सब भी इस चैनल को सपोर्ट करें और ज़्यादा से ज़्यादा इसको शेयर करें और देखते भी रहें। सलाम वालेकुम, नमस्कार।
और kannada number one channel देखता हूँ। बहुत ही अच्छा चैनल है। हमारे गांव से ये जो चैनल बना है बहुत ही अच्छा है। इसको और आगे बढ़ाइए, सपोर्ट करिए, सब्सक्राइब करिए और आगे शेयर करिए ताकि और लोग जान सकें। खुदा हाफिज़।